Thanks.
ಏನ್ ಮೇಡಮ್, ಏನ್ ಚಾಗಿ ಏನಾರು ಬೇಕಾ ನಿಮಗ? ತಂಪು ಗಿಂಪು ಏನಾರು ತರ್ಸುನು? ಏಯ್ ಚೋಟು, ತೊಗೊಂಬಾ ಚಾಯ್.
ನನಗೆ ಅದೆಲ್ಲ ಬೇಡ ರೀ, ಒಂದು ಕೆಲಸ ಬೇಕಾಗಿತ್ತು.
ಹೆಣ್ಮಕ್ಳಿಗೆ ಕೊಡುವಂಥ ಕೆಲಸ ಯಾವಿಲ್ಲ ಮೇಡಮ.
ಲೆಕ್ಕಾಚಾರಕ್ಕೆ ಒಬ್ರು ಬೇಕಾಗಿದ್ರೆ ಅದನ್ನ ಕೊಟ್ಬಿಡ್ರಿ.
Birthday.
ಹಾ, ಎಲ್ಲ ಬಗೆಹರಿಸ್ಕೊಡ್ತೀನಿ, ಏನು ಚಿಂತೆ ಮಾಡಕ್ ಹೋಗ್ಬೇಡ.
ಈ ಹೊಡೆದಾಟ ಬಡದಾಟ ಯಾವಾಗ ನಿಂದ್ರುದು?
ಆದಷ್ಟು ಬೇಗ. ಹಲೋ ಬಾಸ್, ಇವತ್ತು ಎಷ್ಟೊತ್ತಿದ್ರು ನಾನು ನಿನ್ನ ಜೋಡಿ ಮಾತಾಡಬೇಕು. Okay okay boss, ಇಲ್ಲಿಗೆ ನನ್ನ ಕೆಲಸ ಎಲ್ಲ ನಾನು ಬಿಟ್ಟು ಬಿಡೋಕತ್ ಮಾಡೀನಿ. ಇಲ್ಲಿಗೆ ನಾ ಎಲ್ಲ ಕೆಲಸ ಬಿಟ್ಟು ಒಳ್ಳೆ ಮನುಷ್ಯ ಆಗಿ ಬದುಕಬೇಕು ಅನ್ನೋ ಆಸೆ ಐತಿ ನನಗೆ.
ಹೋಗಾರ ಹೋಗ್ತಾರೋ, ಬರಾರ್ ಬರ್ತಾರೋ. ನಿನ್ನ ಅಡ್ಡ ನೋಡಾಕ ಇವನು ಕರ್ಸಿದ್ನಿ.
ಬಾಸ್, ಇಂಥ ಕೆಲಸ ಮಾಡಕ್ಕೆಲ್ಲ ಗಂಡಸರ್ಬೇಕು, ಹೆಂಗಸರಲ್ಲ. ಅಡ್ಡದಾಗ ಅಡ್ಡಾಡಬೇಕಾದ್ರ ಹುಲಿ ಅಷ್ಟ ಅಡ್ಡಾಡ್ತಾವ, ಇಂಥ ನಾಯಿಗಳಲ್ಲ.
ಅದ ಅಡ್ಡದಾಗ ನನ್ನ ಮನಿ ಐತಿ. ಆ ಅಡ್ಡದಾಗ ಹುಲಿ ಯಾರೋ ನಾ ಯಾರೋ ನೋಡೇ ಬಿಡುನು. ಯಾವತ್ತು ಬರ್ತಿ ಬಾ, ನನ್ನ ಅಡ್ಡ ಕಡೆ ನನ್ನ ಮನಿ ಕಡೆ ತಿರುಗಿ ನೋಡಿದೆ ಅಂದ್ರ ಬಂದೂಕ್ನೇನು ಬುಲೆಟ್ ಎಲ್ಲ ನಿನ್ನ ತಲೆಯಾಗ ಇರ್ತಾವ, ಹುಷಾರ್.
ಅಂಜು, ಅವಂದ್ರ ನಂಗೆ ತುಂಬಾ ಇಷ್ಟ. ಅವ ಇಷ್ಟ ಪಡ್ತಾನ್ಲೋ ಗೊತ್ತಿಲ್ಲ, ಅವನ ಮ್ಯಾಗ ಪ್ರಾಣ ಇಟ್ಕೊಂಡ್ ಕೂತೇನಿ. ಅಲ್ಲ, ಏನಾಯ್ತು ಹಿಂಗ್ ವಿಚಾರ ಮಾಡತ್ತಿ?
ಏನಿಲ್ಲ, ಬಾ ಹೋಗುನು.
ಏನ್ ಕಿಶೋರ್, ನಾ ನಾ ಎಂದು ಕುಂಡ್ಲಿ ಅದನ್ನ ಪ್ರೂವ್ ಮಾಡಕ್ ಇಲ್ಲಿಗೆ ಬಂದ್ಬಿಟ್ಟಿಲ್ಲ. ನಡಿ ನಡಿ, ಇನ್ನು ಭಾಳ ಕೆಲಸದಾವು, ಸುಮ್ಮ ಹೋಗಟ್ಟ.
ನಾ ನಾಯಿ ಅಲ್ಲ, ನೀ ನಾ ಹುಡುಗಿ ಜೊತೆ ನಾಯಿಗತೆ ತಿರ್ಗಾಡಕತ್ತಿ, ನೀ ನಾಯಿ.
ನೀವಿಬ್ರು ಹೋದ್ ಯಾವ್ದಾರ ಒಂದು ತೆಗಣೆ ಉಗಿದು ಬರ್ರಿ ಇವನ.
ಅಯ್ಯೋ, ಯಾರು ಇವರು? ಹಾಂ, ನೀನಾ? ಹಿಂಗ್ಯಾಕೆ ಬಿದ್ದಿರಿ? ಯಾರು ಏನು ಮಾಡ್ಯಾರ ನಿಮ್ಮನ್ನ?
ನನಗೂ ಗೊತ್ತಿಲ್ಲ. ಅವ್ನು ಕಿಶೋರ ಮತ್ತು ಅಂಜಲಿ ಬಂದಿದ್ವಿ, ಎಲ್ಲೋ ಬಡದು ಹೋಗುದು ಹೋಗಿಬಿಟ್ಟಾರ ನಮಗೆ.
ನನ್ನ ಮೊದಲೇ ಗೊತ್ತಿತ್ತು ರೀ ಅದು.
ನಾ ಹೇಳಿದ ಕೆಲಸಕ್ಕೆ ನೀವು ಇಬ್ರು ಕೈ ಜೋಡಿಸ್ರಿ ಅಂದ್ರ ನಿಮಗೆ ಏನ್ ಬೇಕಾದನ್ನ ಕೊಡ್ತಾನೆ.
ಏನ್ ಮಾಡ್ಬೇಕು?
ನಿಮ್ ಬಾಸ್ನ
ಅದರಿಂದ ನಮಗೇನ್ ಲಾಭ?
ಇಡೀ ಅವನ ಆಸ್ತಿಗೆ ನಾವ ರಾಜಗಳು.
ಹಂಗಾದ್ರ.
ಏ ನೀ ಆ ಕಡೆ ಹೋಗು, ನಾ ಆ ಕಡೆ ಹೋಗು.